ಎಲ್ಲ ಸರ್ಕಾರಿ ಇಲಾಖೆಯ ನೌಕರರಿಗೆ ನೀಡುವಂತೆ ಪೌರ ನೌಕರರಿಗೂ ಸಹ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯವನ್ನು ನೀಡಬೇಕು ಎಂದು channarayapatnaದ ಪುರಸಭಾ ಕಚೇರಿಯ ಮುಂಭಾಗ ಪುರಸಭೆಯ ಪೌರ ನೌಕರರು ಪ್ರತಿಭಟನೆ ನಡೆಸಿದ್ದಾರೆ.
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಇವತ್ತು ಏನಿದೆಯೋ ನಮ್ಮ ಪೌರ ಕಾರ್ಮಿಕರು, ಲೋಡರ್ಸು, ಆಫೀಸ್ ಸ್ಟಾಫು ಎಲ್ಲರೂ ಇದು ಒಂದು ಅನಿರ್ದಿಷ್ಟಾವಧಿ ಮುಷ್ಕರನ ಕೈಗೊಂಡಿದ್ದೀವಿ. ನಮ್ಮ ಬೇಡಿಕೆಗಳೇನು ಅಂತ ಅಂದರೆ, ನಾವು ನಮ್ಮನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ನಮಗೂ KGID ನೀಡಬೇಕು ಅಂತ, ಹಾಗೆ ಹೊರಗುತ್ತಿಗೆ ನೌಕರರಾದ ನಮ್ಮ ವಾಟರ್ ಸಪ್ಲೈ, ಹಾಗೆಯೇ ಲೋಡರ್ಸ್, ಚಾಲಕರು, ಕ್ಲೀನರ್ಸು, ಡಾಟಾ ಎಂಟ್ರಿ ಆಪರೇಟರು ಎಲ್ಲ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಾರನ್ನ ನೇರ ಪಾವತಿಯಾಗಿ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ವಿ ಸರ್ಕಾರದಲ್ಲಿ. ಹಾಗೆ ಈ ಮುಷ್ಕರದಲ್ಲಿ ನಮ್ಮ ಪೌರ ಕಾರ್ಮಿಕರು ಆಮೇಲೆ ಹೊರಗುತ್ತಿಗೆ ನೌಕರರು ಎಲ್ಲ ಕೆಲಸಗಳನ್ನ ಸ್ಥಗಿತಗೊಳಿಸಿ, ಅಂದರೆ ಸ್ವಚ್ಛತೆ ಇದೆಲ್ಲನೂ ಕೆಲಸನ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿವರೆಗೂ ನಾವು ಮುಷ್ಕರ ಮಾಡಿ ಇದು ನಮಗೆ ನ್ಯಾಯ ಸಿಗೋವರೆಗೂ, ಅಂದರೆ ಇದೆಲ್ಲ ನಮ್ಮ ಬೇಡಿಕೆಗಳನ್ನ ಈಡೇರಿಸೋವರೆಗೂ ನಾವು ಅನಿರ್ದಿಷ್ಟಾವಧಿ ಮುಷ್ಕರನ ಕೈಗೊಳ್ತಾ ಇದ್ವಿ. ಹಾಗಾಗಿ ನಮ್ಮ channarayapatna ಸಾರ್ವಜನಿಕರು ನಮಗೆ ಸಹಕರಿಸಬೇಕಾಗಿ ನಾವು ಕೇಳ್ತೀವಿ.